ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ಟಾಪಿಕ್ ತಗೊಳ್ಳೋಣ ಅಂದರೆ, ಅಮಾವಾಸ್ಯೆ ಕಳೆದ ನಂತರ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತವೆ ಅನ್ನೋದು ಇವತ್ತಿನ ಟಾಪಿಕ್. ಮತ್ತು ಇದು ಜನರಲ್ ವಿಡಿಯೋ ಆಗಿರುತ್ತೆ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೋ ಅವ್ರು ಮಾತ್ರ ತೆಗೆದುಕೊಳ್ಳಿ. ಓಕೆ, ನೋಡೋಣ. ಅಮಾವಾಸ್ಯೆ ಕಳೆದ ನಂತರ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತೆ ಅನ್ನೋದು ಇವತ್ತಿನ ವಿಡಿಯೋ. Thank you spirit. ಇವತ್ತಿನ ಅಮಾವಾಸ್ಯೆ, ಈ ಹಿಂದಿನ ಅಮಾವಾಸ್ಯೆ ಕಳೆದ ನಂತರ ಏನೆಲ್ಲ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗುತ್ತವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. Thank you, thank you so much. ಗೈಡೆನ್ಸಿಗೋಸ್ಕರ ನಾವು ಏಂಜಲ್ ಕಾರ್ಡನ್ನು ಸಹಿತ ತೆಗೆಯೋಣ. ಏಂಜಲ್ಸ್ ಕೂಡ ಏನು ಆನ್ಸರ್ ಮಾಡ್ತಾರೆ ಅಂತ ನೋಡೋಣ. ಅಮಾವಾಸ್ಯೆ ಕಳೆದ ನಂತರ ನಮಗೆ ಯಾವ ಥರ ಇರುತ್ತೆ ಅನ್ನೋದನ್ನು ಏಂಜಲ್ಸ್ ಯಾವ ಥರ ಗೈಡೆನ್ಸ್ ಮಾಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಎರಡು ಕಾರ್ಡ್ ತೆಗೆಯೋಣ. ಮತ್ತು ಟೈಮ್ ಲೈನ್, ನಮ್ಮ ಆಗುವಂತಹ ಕೆಲಸಗಳು ಎಷ್ಟು ದಿನದಲ್ಲಿ ಆಗುತ್ತೆ ಅನ್ನೋದನ್ನು ಸಹಿತ ನೋಡೋಣ. ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸಾರಿ, ನಮ್ಮ ಕೆಲಸಗಳು ಎಷ್ಟು ದಿನದಲ್ಲಿ ಆಗುತ್ತೆ, ಹೇಗಾಗುತ್ತೆ ಅನ್ನೋದು ಟೈಮ್ ಲೈನ್ ಸಹಿತ ನೋಡೋಣ. ಎಷ್ಟು ತಿಂಗಳಲ್ಲಾಗುತ್ತೆ, ಎಷ್ಟು ದಿನದಲ್ಲಾಗುತ್ತೆ, ಏನಾದರೂ ನಾವು ಒಂದೊಂದು ಕೆಲಸಗಳನ್ನು ಇಟ್ಕೊಂಡಿರ್ತೀವಲ್ಲ, ಮಂತು ಏನಾಗಿರುತ್ತೆ ಅಥವಾ ನಮ್ಮ ಕೆಲಸಗಳು ಏನಾಗಿರುತ್ತೆ ಅಂತ ನೋಡೋಣ. Queen of Cups, Three of Pentacle, Ace of Pentacle, Ace of Wands, Knight of Cups. Card ತುಂಬಾನೇ ಚೆನ್ನಾಗಿ ಬಂದಿದೆ. ಕ್ವೀನ್ ಆಫ್ ಪೆಂಟಿಕಲ್ ಅಂದರೆ ಕ್ವೀನ್ ಆಫ್ ಕಪ್ಸ್ ಇದು ಒಂದು ತಾಯಿ ಅಥವಾ ಒಂದು ಹೆಣ್ಣು ಅಥವಾ ಒಂದು ವಯಸ್ಸಾದ ಏನು ಹೇಳ್ತಾ ಏನಂತಾರೆ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿ, ಅಂದರೆ ಹೆಣ್ಣು ವ್ಯಕ್ತಿತ್ವವನ್ನು ತೋರಿಸುತ್ತೆ. ಈ ಕಾರ್ಡು ನಿಮಗೆ ಯಾರಾದರೂ ಪ್ರೆಗ್ನೆನ್ಸಿ ಏನಾದರೂ ಪ್ಲ್ಯಾನ್ ಮಾಡಬೇಕು ಅನ್ನುವಂಥವ್ರಿಗೆ ಸಹಿತ ಇದು ಮಗುವನ್ನು ಸೂಚಿಸುತ್ತೆ. ಮತ್ತು ಯಾರಾದರೂ ನಿಮ್ಮ ಜೀವನದಲ್ಲಿ ಗಂಡ, ಹೆಂಡತಿ, ತಂದೆ, ತಾಯಿ ಅಥವಾ ಹೆಣ್ಣಿಗೆ ನಿಮ್ಮ ಜೀವನದಲ್ಲಿ ಏನಾದರೂ ತುಂಬಾನೇ ಕಷ್ಟದಲ್ಲಿದ್ದೀರಾ ಅಥವಾ ನಿಮ್ಮ ಮಧ್ಯೆ ಯಾರಾದರೂ ಒಬ್ಬರು ವ್ಯಕ್ತಿ ಬಂದಿದ್ದಾರೆ ಅಥವಾ ನಮ್ಮ ರಿಲೇಶನ್ಶಿಪ್ಪಲ್ಲಿ ಸರಿ ಇಲ್ಲ, ನಮ್ಮ ರಿಲೇಶನ್ಶಿಪ್ ತುಂಬಾನೇ ಕೆಟ್ಟದಾಗಿದೆ, ಏನಪ್ಪ ಇಷ್ಟೆಲ್ಲ ನಾವು ಒಳ್ಳೆಯದನ್ನು ಬಯಸಿದ್ರು ಸಹಿತ ನಮಗೆ ಬೇರೆಯವರಿಂದನೇ ತೊಂದರೆ ಆಗುತ್ತೆ. ಅಂದರೆ third party person, third person ಅಂದರೆ ನಿಮ್ಮ ಒಂದು ಥರ್ಡ್ ಪರ್ಸನ್ ಅಂದರೆ ಬೇರೆ ಥರನೇ ತಿಳ್ಕೊಬೇಡಿ. ಒಬ್ಬ ಹೆಣ್ಮಗಳು, ಯಾವುದು ಒಬ್ಬ ತಾಯಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ನಿಮ್ಮ ರಿಲೇಶನ್ಶಿಪ್ಪಲ್ಲಿ ಒಬ್ಬ ವ್ಯಕ್ತಿ ನಿಮ್ಮ ಮಧ್ಯಪ್ರವೇಶ ಆಗಿದೆಯಲ್ಲ, ಅವರಿಂದ ನೀವು ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದೀರಾ, ನೋವು ಅನುಭವಿಸ್ತಾ ಇದ್ದೀರಾ, ಸಂಕಟಗಳನ್ನ ಅನುಭವಿಸ್ತಾ ಇದ್ದೀರಾ. ಅದರಿಂದ ಹೇಗಪ್ಪ ಪಾರಾಗೋದು ಅಂತ ಹೇಳಿ ನೀವು ವೇಟ್ ಮಾಡ್ತಾ ಇರುವಾಗ ಅಲ್ಲಿ ಥರ್ಡ್ ತ್ರೀ ಆಫ್ ಪೆಂಟಿಕಲ್ ಅಂದರೆ ಇಲ್ಲಿ ಏನು ಬ್ಲ್ಯಾಕ್ ಮ್ಯಾಜಿಕ್, ಆ ಹೆಣ್ಣು ಮಗಳಿಂದ ನಿಮಗೆ ಒಂಥರ ನಿಮ್ಮ ರಿಲೇಶನ್ಶಿಪ್ಪಿಗೆ ತೊಂದರೆ ಆಗ್ತಿರ್ಬೋದು. ನೀವು ಏನೋ ಅನ್ಕೊಂಡಿದ್ರೆ ಇಲ್ಲ ಅವ್ರು ಆ ಥರ ಇಲ್ಲ, ನಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ, ನನ್ನ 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 ನಮ್ಮ ಯಜಮಾನ್ರ ಮಧ್ಯೆ ಯಾರೂ ಇಲ್ಲ, ಆ ಥರ ನಿಮ್ಮ ಭಾವನೆನೇ ಇರಲ್ಲ ಅಂತ ತಿಳ್ಕೊಳ್ರಿ. ಆ ಥರ ನೀವು ಏನು ಇರೋದೇ ಇಲ್ಲ ನಮ್ಮ ಭಾವನೆಯಲ್ಲಿ ಅಂತ ನೀವು ಅನ್ಕೊಂಡಿರುವಾಗ ಅವರು ಮಧ್ಯವರ್ತಿಗಳಾಗಿ ಬಂದಿರ್ತಾರೆ ಬಂದಿದ್ದಾರೆ. ಅವರು ನಿಮ್ಮ ಎಲ್ಲ ಸುಖ ದುಃಖದಲ್ಲಿ ಏನಾಗಿದ್ದಾರೆ ಅಂದರೆ ಒಂದು ಪಾಲು ತಗೊಂಡಿದ್ದಾರೆ. ಆಗ ನೀವು ಒಬ್ಬ ಹಿರಿಯ ವ್ಯಕ್ತಿ ಅಥವಾ ಹಿರಿಯ ವ್ಯಕ್ತಿನ ಭೇಟಿಯಾಗ್ಬೋದು, ಅಥವಾ ನೀವು ಒಬ್ಬ ವ್ಯಕ್ತಿನ ಭೇಟಿಯಾಗಿ ನೀವು ಅವರ ಹತ್ತಿರ ಸಲಹೆ ಪಡ್ಕೋಬಹುದು, ಅಥವಾ ನೀವು ಒಬ್ಬ ನಿಮ್ಮ ಕಷ್ಟಕ್ಕೆ ನಿಮಗೆ ಹೆಗಲು ಕೊಡುವಂತಹ ವ್ಯಕ್ತಿ ಅಥವಾ ನಿಮಗೆ ನಿಮ್ಮ ಕಷ್ಟವನ್ನು ಬಗೆಹರಿಸುವಂತಹ ವ್ಯಕ್ತಿಯನ್ನು ಈ ವಾರದಲ್ಲಿ ನೀವು ಈ ಅಮಾವಾಸ್ಯೆ ಕಳೆದ ನಂತರ ಭೇಟಿಯಾಗ್ತೀರಾ ಅನ್ನೋದನ್ನ ಈ ಕಾರ್ಡ್ ತೋರಿಸ್ಕೊಡುತ್ತೆ. ಆಮೇಲೆ ಏಸ್ ಆಫ್ ಪೆಂಟಿಕಲ್ ಅಂದರೆ ನೀವು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಧ್ಯವರ್ತಿ ಅವರೆಲ್ಲರೂ ಇದ್ರೂ ಸಹಿತ ನಿಮಗೆ ಏಸ್ ಆಫ್ ಪೆಂಟಿಕಲ್ ಬಂದಿದೆ ಅಂದರೆ ನಿಮಗೆ ದೇವರ ಆಶೀರ್ವಾದ ಇದೆ. ನೀವು ಏನು ಅನ್ಕೊಂತೀರಾ ಆ ಮಧ್ಯವರ್ತಿ ಏನಿದಾರಲ್ಲ ಅವರು ನಿಮ್ಮಿಂದ ದೂರ ಆಗಿ ನಿಮ್ಮ ರಿಲೇಶನ್ಶಿಪ್ಪು ನಿಮ್ಮ ಬಾಂಡಿಂಗ್ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಅನ್ನೋದು ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ದಾರಿ ತೋರಿಸ್ತಾ ಇದೆ ನಿಮಗೆ. ಯೂನಿವರ್ಸ್ ನಿಮಗೆ ಒಂದು ಒಳ್ಳೆ ದಾರಿ ತೋರಿಸ್ತಾರೆ ಅನ್ನೋದು ಇಲ್ಲಿ ಈ ಕಾರ್ಡ್ ನಿಮಗೆ ತೋರಿಸ್ತಾ ಇದೆ. ರಿಲೇಶನ್ಶಿಪ್ ಅಂತೆಲ್ಲ ನೀವು ಏನೇ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು ಅಥವಾ ನೀವು ಏನೇ ಒಂದು ಕೆಲಸ ಮಾಡ್ತಾ ಇರ್ಬೋದು, ನಿಮ್ಮ ವ್ಯಕ್ತಿತ್ವ ಏನೇ ಆಗಿರ್ಬೋದು, ನೀವು ಏನೇ ಒಂದು ಕಷ್ಟದಲ್ಲಿ ಸಂಕಷ್ಟದಲ್ಲಿ ಇರ್ಬೋದು, ಅಲ್ಲಿ ಮಧ್ಯವರ್ತಿಯಾಗಿ ಒಬ್ಬ ಹೆಣ್ಮಗಳಿದ್ದಾರೆ. ಆ ಹೆಣ್ಣು ಮಗಳು ಇಂದ ನಿಮ್ಮೆಲ್ಲಾ ಕಷ್ಟಗಳು ಪಾರಾಗಿ ನಿಮಗೆ ಒಳ್ಳೆ ದಾರಿ ಸಿಗುತ್ತೆ. ಅಮಾವಾಸ್ಯೆ ಕಳೆದ ನಂತರ ನಿಮಗೆ ಒಳ್ಳೆ ದಾರಿ ಇದೆ ಅಂತ ಅದನ್ನ ಯೂನಿವರ್ಸ್ ತೋರಿಸ್ಕೊಡ್ತಾರೆ. ಏಸ್ ಆಫ್ ವಾಂಡ್ಸ್ ಹೇಳಿದ್ನಲ್ಲ, ಇಲ್ಲಿ ಕೂಡ ನಿಮಗೆ ಜಯ ಇದೆ. ಏಸ್ ಆಫ್ ಪೆಂಟಿಕಲ್ ಮತ್ತು ಏಸ್ ಆಫ್ ವಾಂಡ್ಸ್ ಅಂತ ಎರಡೂ ಬಂದಿದ್ದಾವೆ. ಎರಡೂ ನಿಮಗೆ ಒಳ್ಳೆ ದಾರಿಯನ್ನು, ಒಳ್ಳೆ ವ್ಯಕ್ತಿತ್ವವನ್ನು, ಒಳ್ಳೆ ಬಿಸ್ನೆಸ್ ಆಗಲಿ ಅಥವಾ ನೀವು ಏನೇ ಒಂದು ಇದು ಇದ್ರೂ ಸಹಿತ ನಿಮಗೆ ಒಳ್ಳೆ ದಾರಿ ಅಂತೂ ಸಿಕ್ಕೇ ಸಿಗುತ್ತೆ. ಯೂನಿವರ್ಸ್ ಆಶೀರ್ವಾದ ಇದೆ ನಿಮಗೆ. ನೀವೇನು ಅನ್ಕೊಂತೀರಾ, ನೀವು ಫ್ರೂಟ್ಫುಲ್ ರಿಸಲ್ಟ್ ಇದೆ. ನಿಮ್ಮ ಒಳ್ಳೆ ಬ ನಿಮಗೆ ಒಳ್ಳೆ ಈ ಅಮಾವಾಸ್ಯೆ ಕಳೆದ ನಂತರ ಒಳ್ಳೆ ಭವಿಷ್ಯ ಇದೆ ಅನ್ನೋದನ್ನ ಈ ಕಾರ್ಡುಗಳು ತೋರಿಸ್ತಾ ಇದ್ದಾವೆ. ನೈಟ್ ಆಫ್ ಕಪ್ಸ್, ಇದು ಕೂಡ ನಿಮಗೆ ಹೇಳಿಲ್ಲ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಏನೇ ಒಂದು ಬಾಂಡಿಂಗ್ ಅಲ್ಲಿ ನಿಮಗೆ ಏನೇ ಒಂದು ತೊಂದರೆ ಆಗಿದ್ರು ಸಹಿತ ಮುಂದೆ ಬರುವ ಒಬ್ಬ ವ್ಯಕ್ತಿಯಿಂದ ನಿಮಗೆ ಒಳ್ಳೆ ಸಲಹೆ ಸಿಗುತ್ತೆ, ದಾರಿ ಸಿಗುತ್ತೆ. ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದಾರೆ, ದೇವರು ನಿಮಗೆಲ್ಲ ಸಪೋರ್ಟ್ ಮಾಡಿಸ್ತಾ ಮಾಡ್ತಾರೆ. ಆಮೇಲೆ ನಿಮ್ಮ ನಿಮ್ಮ ಸಂಬಂಧ ತುಂಬಾ ಚೆನ್ನಾಗಾಗುತ್ತೆ, ಒಳ್ಳೆ ರೊಮ್ಯಾಂಟಿಕ್ ಆಗಿರ್ತೀರ, ಒಳ್ಳೆ ಪ್ರೊಫೆಷ್ನ ಪ್ರೊಫೆಷ್ನಲಿ ತುಂಬಾ ಚೆನ್ನಾಗಿ ಆಗ್ತೀರಾ, ಕ್ರಿಯೇಟಿವ್ ಆಗಿರ್ತೀರ, ಕನಸು ಕಾಣ್ತಾ ಇರ್ತೀರ. ಒಳ್ಳೆ ಡ್ರೀಮ್ಗಳನ್ನ ನೀವು ಅಚೀವ್ ಮಾಡೋಕ್ಕೆ ನಿಮಗೆ ಒಂದು ಒಳ್ಳೆ ಅವಕಾಶ ಈ ಅಮಾವಾಸ್ಯೆ ಕಳೆದ ನಂತರ ಸಿಗುತ್ತೆ ಅನ್ನೋದು ಈ ಕಾರ್ಡ್ ನಿಮಗೆ ತೋರಿಸುತ್ತೆ. ಹಾಗಾದ್ರೆ ಯೂನಿವರ್ಸ್ ಏಂಜಲ್ಸ್ ನಿಮಗೆ ಯಾವ ತರ ಗೈಡೆನ್ಸ್ ಮಾಡ್ತಾ ಇದ್ದಾರೆ? ಅಬಂಡೆನ್ಸ್ ಹೇಳಿಲ್ಲ, ಇಷ್ಟೆಲ್ಲ ನಿಮಗೆ ಸಿಕ್ಕಿದೆ, ನಿಮ್ ಸಂತೋಷ ಸಿಕ್ತು, ನಿಮ್ಮ ನಿಮ್ಮ ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ನಿಮ್ಮ ಜೊತೆ ನಿಮ್ಗೆ ಚೆನ್ನಾಗಿದ್ದೀರಾ, ನಮ್ಮ ಫ್ಯಾಮಿಲಿ ಚೆನ್ನಾಗಿದೆ ಅಂದಮೇಲೆ ನಿಮಗೆ ಇನ್ನೂ ಏನು ಸಿಗುತ್ತೆ? ಅಬಂಡೆನ್ಸ್. ಯೂನಿವರ್ಸ್ ಏಂಜಲ್ಸ್ ಏನು ಹೇಳ್ತಾ ಇದಾರಪ್ಪ ಅಂದ್ರೆ, ನಿಮ್ಗೆ ಇಷ್ಟೆಲ್ಲ ನಾವು ಕೊಡ್ತಾ ಇದ್ದೀವಿ, ನೀವೆಲ್ಲಾನು ಕೊಡ್ತಾ ಇದ್ದೀವಿ, ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನ ಕೊಡ್ತಾ ಇದ್ದೀವಿ, ಅದನ್ನ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿ ಏಂಜಲ್ಸ್ ಕಾರ್ಡ್ ನಿಮಗೆ ಹೇಳ್ತಾ ಇದೆ. ಪರ್ಫೆಕ್ಟ್ ಟೈಮಿಂಗ್, ಇದು ನಿಮಗೆ ಒಳ್ಳೆ ಪರ್ಫೆಕ್ಟ್ ಟೈಮಿಂಗ್. ನಿಮ್ಮ ಎಲ್ಲ ಕನಸುಗಳು ಈಡೇರೋದಕ್ಕೆ ಇದು ಒಂದು ಪರ್ಫೆಕ್ಟ್ ಟೈಮಿಂಗ್ ಆಗಿದೆ ಅಂತ ಹೇಳ್ತಾ ಇದೆ. ಹಾಗಿದ್ರೆ ಈಗ ಇನ್ನು ಎಷ್ಟು ದಿನದಲ್ಲಪ್ಪ ಈ ನಿಮ್ಮ ಎಲ್ಲ ಕನಸುಗಳು ಈಡೇರೋದು? In seventeen days.
ಇನ್ನು ತಿಂಗಳೆಲ್ಲ, ವರ್ಷ ಎಲ್ಲ, ನಿಮಗೆ ಇನ್ನು ಜಸ್ಟ್ ಸೆವೆಂಟೀನ್ ಡೇಸಲ್ಲಿ ನಿಮ್ಮೆಲ್ಲ ಕೆಲಸಗಳು ಆಗುತ್ತೆ ಅನ್ನೋದು ಯೂನಿವರ್ಸ್ ಮತ್ತು ಏಂಜಲ್ಸು ಈ ತರಹ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲ ಕೆಲಸಗಳು ಯಶಸ್ವಿಯಾಗಿ ಈ ಅಮಾವಾಸ್ಯೆಯ ನಂತರ ನಿಮ್ಮೆಲ್ಲ ನೀವು ಕಂಡಂತಹ ಎಲ್ಲ ಕನಸುಗಳು ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you, thank you so much.